ಆಕೆಗೆ ಮದುವೆ ಆಗೋದೇ ಖಯಾಲಿ ಅನ್ಸತ್ತೆ. ಗಂಡನ ಬಿಟ್ಟು ಬಂದವಳು ಇನ್ನೊಬ್ಬನ ಜೊತೆ 11 ವರ್ಷ ಸಂಸಾರ ಮಾಡಿದ್ಲು, 3 ಮಕ್ಕಳು ಆಗಿದ್ವು. ಆದ್ರೀಗ ಗಂಡ ಮಕ್ಕಳಿಗೆ ಕೈಕೊಟ್ಟು ಮತ್ತೊಬ್ಬನ ಜೊತೆ ಪರಾರಿಯಾಗಿದ್ದಾಳೆ.
ಅಕಟಕಟ ಇವರಿಬ್ಬರ ಪ್ರಣಯ ಗೀತೆ ನೋಡೋದಕ್ಕಾಗ್ತಿಲ್ಲ ಶಿವ. ಒಂದೊಂದು ಫೋಟೋದಲ್ಲೂ ಒಂದೊಂದು ಅವತಾರ. ಕೂತಲ್ಲೊಂದು ಸೆಲ್ಫಿ, ನಿಂತಲ್ಲೊಂದು ಸೆಲ್ಫಿ, ಮಲಗ್ದಾಗೊಂದು ಸೆಲ್ಫಿ, ಬೆಡ್ರೂಮ್ ಸೇರ್ಕಂಡಾಗೊಂದು ಸೆಲ್ಫಿ, ಹೀಗೆ ಹೋದಲ್ಲಿ ಬಂದಲ್ಲಿ ಸೆಲ್ಫಿ ಹೊಡ್ಕೊಂಡೇ ಕುಲ್ಫಿ ಆಟ ಆಡ್ತಿದ್ದವಳು ಗಂಡ ಮಕ್ಕಳಿಗೆ ಕೈಕೊಟ್ಟು ಎಸ್ಕೇಪ್ ಆಗಿದ್ದಾಳೆ. ರಸಗುಲ್ಲ ಆಂಟಿಯ ಮೋಹದ ಪಾಶಕ್ಕೆ ಬಿದ್ದವ ಹೆಜ್ಜೇನಿನ ಸವಿಹೀರಿದ್ದಾನೆ. ಗಂಡ ಅನ್ನಿಸ್ಕೊಂಡವ ದಿನವಿಡೀ ಡ್ರೈವಿಂಗ್ ಮಾಡ್ಕೊಂಡಿದ್ರೆ ಇವನಿಲ್ಲಿ ಆಂಟಿಯ ಸೆರಗ್ ಹಿಡ್ಕೊಂಡು ಪ್ರೇಮ ಪಾಠ ಮಾಡ್ತಿದ್ದ. ಬೆಳಿಗ್ಗೆಯೂ ಬರ್ತಿದ್ದ, ರಾತ್ರಿಯೂ ಆಂಟಿ ಮನೆಯಲ್ಲೇ ಠಿಕಾಣಿ ಹುಡ್ತಿದ್ದ. ಸಿಂಗಲ್ ಕಬಾಬ್ ಜೊತೆ ಎರಡು ಖುಷ್ಕಾ ಕಟ್ಟಿಸ್ಕೊಂಡ್ ಬರ್ತಿದ್ದವ ಮುಂಜಾನೆವರೆಗೂ ಮದವೇರಿದ ಮದ್ದಾನಿಯಂತೆ ಜಿಂಗಾಲಾಲ ಆಡ್ತಿದ್ದ. ರಸಗುಲ್ಲ ಆಂಟಿ ಸಿಕ್ಕಾಪಟ್ಟೆ ತುಂಟಿ. ದುಂಡು ಮಲ್ಲಿಗೆ ಮೇಡಂ ಅಂಕಲ್ ಎದೆಯಲ್ಲಿ ಜುಮ್ ಜುಮ್.
ಬಿಟ್ಯಾಕೋದೆ ನನ್ನ ಬಿಟ್ಯಾಕೋದೆ.
ಕಾಲ ಕೆಟ್ಟೋಯ್ತ್ ಕಣ್ರಿ. ಈ ಅಂಕಲ್ ಆಂಟಿಗಳ ಹಾವಳಿಗೆ ಪ್ರಾಯದ ಹುಡುಗರೇ ತಬ್ಬಿಬ್ಬಾಗ್ತಿದ್ದಾರೆ. ಮದುವೆ ಆದ್ರೂ ಸುಮ್ಮನಾಗ್ತಿಲ್ಲ, ಮಕ್ಕಳ ಮರಿಯಾದ್ರೂ ಇವರ ಕಳ್ಳಾಟ ನಿಲ್ತಿಲ್ಲ. ಅವನಿಲ್ದಿದ್ರೆ ಇವನು, ಇವನಿಲ್ದಿದ್ರೆ ಮತ್ತೊಬ್ಬನು ಅಂತ ಬಟ್ಟೆ ಚೇಂಜ್ ಮಾಡಿದಂತೆ ದಿನಕ್ಕೊಬ್ರನ್ನ ಚೇಂಜ್ ಮಾಡ್ತಿದ್ದಾರೆ. ಈ ದುಂಡು ಮಲ್ಲಿಗೆ ಮೇಡಂ ಹೆಸರು ಲೀಲಾವತಿ ಅಂತ. ಇವಳು ಲೀಲೆ ಹೇಳೋದಕ್ಕೆ ಪದಪುಂಜುವೇ ಸಾಲಲ್ಲ ಬಿಡಿ. ಯಾಕಂದ್ರೆ ಪ್ರೀತಿಸೋದಕ್ಕೊಬ್ಬ, ಮದುವೆ ಆಗೋದಕ್ಕೊಬ್ಬ, ಸಂಸಾರ ಮಾಡೋದಕ್ಕೆ ಇನ್ನೊಬ್ಬ, ಅವನೂ ಬೋರಾದ ಅಂತ ಹೊಸ ಜೀವನ ಶುರು ಮಾಡೋದಕ್ಕೆ ಮಗದೊಬ್ಬ. ಕಣ್ಣಲ್ಲೇ ಗಿರ್ಗಿಟ್ಲೆ ಹೊಡೆಸ್ತಿದ್ದ ಮೂರು ಮಕ್ಕಳ ತಾಯಿ ಪ್ರಿಯಕರನ ಜೊತೆ ಪರಾರಿಯ ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ. ಇಷ್ಟು ದಿನ ಗಂಡ ಕೈಕೊಟ್ಟ ಅಂತ ಹೆಂಡತಿಯರು ಅಳೋದನ್ನ ನೋಡಿದ್ವಿ. ಆದ್ರೆ ಈ ಕೇಸಲ್ಲಿ ಎಲ್ಲಾ ಉಲ್ಟ. ಹೆಂಡತಿ ಕೈಕೊಟ್ಲು ಅಂತ ಗಂಡ ಕಣ್ಣೀರ ಕೋಡಿ ಹರಿಸ್ತಿದ್ದಾನೆ. ನನ್ನನ್ಯಾಕೆ ಬಿಟ್ಟೋದೆ ಲೀಲಾ ಅಂತ ಗೊಳೋ ಅಂತ ಬಿಕ್ಕಿ ಬಿಕ್ಕಿ ಅಳ್ತಿದ್ದಾನೆ. ಈತನ ಹೆಸರು ಮಂಜುನಾಥ್ ಅಂತ. ಕ್ಯಾಬ್ ಡ್ರೈವರ್ ಆಗಿದ್ದ ಈತ ಹೆಂಡತಿ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ ಹತ್ತಾರು ಕನಸು ಕಂಡಿದ್ದ. ಬೆಂಗಳೂರು ಹೊರವಲಯದ ಆನೆಕಲ್ನ ಬಸವನಪುರದಲ್ಲಿ ಬಾಡಿಗೆ ಮನೆ ಮಾಡ್ಕೊಂಡಿದ್ದವರು ನೆಮ್ಮದಿಯ ಬದುಕು ಕಟ್ಕೊಂಡಿದ್ರು. ಈ ಲೀಲಾವತಿಗೆ ಇವನೇನು ಮೊದಲನೇ ಗಂಡನಲ್ಲ, ಈ ಮಂಜುನಾಥ ಕೂಡ ಎರಡನೇ ಗಂಡ. ಮಂಜುನಾಥನ ಪ್ರೇಮದ ಪಾಶಕ್ಕೆ ಬಿದ್ದವಳು ಗಂಡನಿಗೆ ಕೈಕೊಟ್ಟು ಇವನ ಜೊತೆ ಸಂಸಾರ ಶುರು ಮಾಡಿದ್ಲು. 11 ವರ್ಷದಿಂದ ಈತನ ಜೊತೆಗಿದ್ದವಳು ತಳುಕು ಬಳಕು ವಯ್ಯಾರ ಮಾಡಿಕೊಂಡು ನುಲಿದಾಡ್ತಿದ್ಲು. ಮೂರು ಮಕ್ಕಳಾದ್ರೂ ಇವಳ ಪ್ರಾಯದ ಪ್ರೇಮದಾಟ ನಿಂತಿರಲಿಲ್ಲ.
ಲವ್ ಮ್ಯಾರೇಜ್ ಮಾಡಿಕೊಂಡು ನನ್ನ ಹೆಂಡ್ತಿನ ಕರ್ಕೊಂಬಂದಿರೋದು. 11 ವರ್ಷದಿಂದ ನಾನು ಅವಳು ಸಾಕಿರೋದು ನಾನು. ಅದೇ ಸರ್, ಸಂತು ಜೊತೇಲಿ ಹೋಗ್ಬಿಟ್ಟಿದ್ದಾಳೆ ಸರ್ ಇವನು.
ನನ್ನ ಹತ್ರ ಫೋಟೋ ಒಂದು 300 ಫೋಟೋ ಸಿಕ್ಕಿದೆ, ಅವಳೇ ಫೋನಲ್ಲಿ ಕೊಟ್ಟಿರೋದು, ಅವಳ ಫೋನಲ್ಲೇ ಇದೆ. ನೈಟ್ ಡ್ಯೂಟಿ ಹೋದಾಗ ಮನೆಯಲ್ಲಿ ಬಂದು ಇವರೆಲ್ಲ ಹೋಗೋದು, ನನಗಿದೆಲ್ಲ ಗೊತ್ತಿರಲಿಲ್ಲ ಸರ್. ಎಲ್ಲ ನನ್ನ ಮಗನೇ ಹೇಳಿರೋದು ಸರ್. ನನಗೆ ಮೊನ್ನೆ ಭಾನುವಾರ ನಾನು ಅಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ ಅಂತ ಇದ್ಲು. ನಾನು ಇದರಲ್ಲಿ ಏರ್ಪೋರ್ಟಲ್ಲೇ ಇದ್ದೀನಿ ಅಂತ ಇವಾಗ ಹೇಳಿದೆ. ನಾನು ಇಲ್ಲೇ ಇದ್ದೀನಿ, ಇವ್ರ ಮನೆಗೆ ಸಂತು ಮನೆಗೆ ಇಲ್ಲಾಂದ್ರೆ ಒಂದು 20 ಸಲ ಹೋಗಿದ್ದಾಳೆ ಭಾನುವಾರ. ನಾನು ಎಷ್ಟೋ ರಿಕ್ವೆಸ್ಟ್ ಮಾಡಿ ಕಾಲೆಲ್ಲ ಹಿಡ್ಕೊಂಡೆ ಸರ್, ತಿರ್ಗಾ ಬರಲ್ಲ ಅಂತಾಳೆ ಸರ್. ಬಂದರೆ ಇವಾಗೂ ನಾನು ಸಾಕ್ಕೊಂತೀನಿ ಸರ್, ನನ್ನ ನೆಂಟ್ರೆ ನಾನು ಬಂದುಬಿಟ್ರೆ ಸಾಕು ಸರ್.
ಸಂತು ಜೊತೆ ಶುರುವಾಗಿತ್ತು ಸರಸ ಸಲ್ಲಾಪ. ಲೀಲಾ ಆಂಟಿಗೆ ತನ್ನ ಅಂದವೇ ಆಭರಣವಾಗಿತ್ತು. ನೋಡೋರ ಕಣ್ಣು ಕುಕ್ಕುವಂತಿದ್ದ ಲೀಲಾ ಆಂಟಿ ತನ್ನ ಮಾಯಾಜಾಲ ಬೀಸೋದಕ್ಕೆ ಶುರು ಮಾಡಿದ್ಲು. ಗಂಡ ಅನ್ನಿಸ್ಕೊಂಡವ ಹೊತ್ತು ಗೊತ್ತಿಲ್ಲದೆ ಗಾಡಿ ಓಡಿಸ್ಕೊಂಡು ಮನೆಯಿಂದ ಹೊರಗಿರ್ತಿದ್ದ. ಇಲ್ಲಿ ಲೀಲಾ ಆಂಟಿ ಲಾಲಿ ಹಾಡುವುದಕ್ಕೆ ಶುರು ಮಾಡಿದ್ಲು. 2 ವರ್ಷದ ಹಿಂದೆ ಈ ಮನ್ಮಥ ಸಂತುನ ಪರಿಚಯವಾಗಿತ್ತು. ಆಂಟಿಯ ಅಂದ ಚಂದಕ್ಕೆ ಕ್ಲೀನ್ ಬೋಲ್ಡ್ ಆದವ ಹಸಿದ ಹೆಬ್ಬುಲಿಯಾಗಿದ್ದ. ಈ ಕಡೆಯಿಂದ ಲೀಲಾ ಆಂಟಿ ಕೂಡ ಕಣ್ಣಲ್ಲೇ ಗ್ರೀನ್ ಸಿಗ್ನಲ್ ಕೊಟ್ಟಿದ್ಲು. ಯಾವಾಗ ಕಣ್ಣಲ್ಲಿ ಹಾಟ್ ಸಿಗ್ನಲ್ ಪಾಸ್ ಆಯ್ತೋ ಇಬ್ಬರೂ ಮದವೇರಿದ ಮದ್ದಾನಿಯಂತಾಗಿದ್ರು. ಹೊತ್ತಲ್ಲದ ಹೊತ್ತಲ್ಲಿ ಬರ್ತಿದ್ರು. ಮಕ್ಕಳು ಮರಿ ಮುಂದೆಯೇ ಮುದ್ದಾಡ್ತಿದ್ರು. ಗಂಡ ಡ್ಯೂಟಿ ಅಂತ ಊರೂರು ಸುತ್ತಾಡ್ತಿದ್ರೆ ಈ ಆಂಟಿ ಮಾತ್ರ ಬೇರೆ ಡ್ಯೂಟಿಯಲ್ಲಿ ಬ್ಯುಸಿಯಾಗಿರ್ತಿದ್ಲು.
ರಾತ್ರಿ ಬೆಳಗ್ಗೆ 6 ಗಂಟೆಗೆ ಹೋಗಿ ನೈಟ್ ಗಂಟೆ ದುಡ್ಕೊಂಡು ಆ ಕ್ಯಾಬ್ನಲ್ಲಿ ಮಕ್ಕಳನ್ನ 80-80 ಸಾವಿರ ಕೊಟ್ಟು ಅಲ್ಲಿ ಫೀಸ್ಗಳು ಕಟ್ಟಿ ಒಬ್ಬ ಒಳ್ಳೆ ಇಂಗ್ಲೀಷ್ ಮೀಡಿಯಮ್ನಲ್ಲಿ ಸ್ಕೂಲ್ಗೆ ಸೇರಿಸಿದ್ದಾನೆ. ಚೆನ್ನಾಗಿರ್ಬೋದಾಗಿತ್ತು. ಆ ಯಮ್ಮನಿಗೆ ಏನಾಯಿತು ಗೊತ್ತಿಲ್ಲ. 3 ಇಯರ್ಸ್ ಇದು 3 ಜನ ಮಕ್ಕಳನ್ನೇ ಬಿಟ್ಟು ಈ ಥರ ಬಿಟ್ಟು ಹೋಗಿದ್ದು ತುಂಬ ಅನ್ಯಾಯ ಅಲ್ಲ ಸರ್.
ಸಂತು ಲವ್ಸ್ ಲೀಲಾ ಫುಲ್ ಜಿಂಗಾಲಾಲ. 2-3 ವರ್ಷದಿಂದ ಕಳ್ಳಾಟ ಆಡ್ತಿದ್ದ ಜೋಡಿ ಇತ್ತೀಚೆಗೆ ಕಂಟ್ರೋಲ್ ತಪ್ಪಿ ಹೋಗಿತ್ತು. ಸಂತು ಮನೆಗೆ ಇವಳು ಹೋಗ್ತಿದ್ಲಂತೆ, ಇವಳ ಮನೆಗೆ ಅವನು ಬರ್ತಿದ್ನಂತೆ. ಹೀಗಾಗಿಯೇ ಗಂಡನಿಗೆ ಗೋಲಿ ಹೊಡೆದು ಪ್ರಿಯಕರನ ಜೊತೆ ಎಸ್ಕೇಪ್ ಆಗೋ ಪ್ಲಾನ್ ಮಾಡಿದ್ದಾಳೆ. ಕಳೆದ ಭಾನುವಾರ ಗಂಡ 3 ಮಕ್ಕಳನ್ನ ಬಿಟ್ಟು ಲವರ್ ಜೊತೆ ಪರಾರಿಯಾಗಿದ್ದಾಳೆ. ಯಾವಾಗ ಪತ್ನಿ ಕೈಕೊಟ್ಟು ಹೋದ್ಲು ಅನ್ನೋದು ಗೊತ್ತಾಯ್ತು, ಸೀದಾ ಬನ್ನೇರುಘಟ್ಟ ಪೊಲೀಸ್ ಸ್ಟೇಷನ್ಗೆ ಹೋಗಿ missing complaint ಕೊಟ್ಟಿದ್ದಾನೆ. ಹೀಗಾಗಿ ಪೊಲೀಸರು ತನಿಖೆ ಶುರು ಮಾಡ್ತಿದ್ದಂತೆ ಪ್ರಿಯಕರನ ಜೊತೆ ಪ್ರತ್ಯಕ್ಷಳಾದ ಲೀಲಾವತಿ, ನನಗೆ ಗಂಡ ಮಕ್ಕಳು ಯಾರೂ ಬೇಡ, ನಾನು ಸಂತು ಜೊತೆನೇ ಇರ್ತೀನಿ ಅಂತ ಗಂಡನ ಸಂಬಂಧಕ್ಕೆ ಎಳ್ಳು ನೀರು ಬಿಟ್ಟು ಹೋಗಿದ್ದಾಳೆ. ಹೆತ್ತವಳಿಲ್ಲದೆ ಅನಾಥವಾದ ಮಕ್ಕಳೂ ಕಣ್ಣೀರಿಡುತ್ತಿದ್ದಾರೆ.
ಅಪ್ಪ ಫೋನ್ ಮಾಡಿದ್ರು, ಡ್ಯೂಟಿಗೆ ಹೋಗಿದ್ರು, ನೈಟ್ ಡ್ಯೂಟಿ ಮಾಡ್ತಾಯಿದ್ರು. ಆಮೇಲೆ ಫೋನ್ ಮಾಡಿ ಸಂತನ್ ಕಳ್ಸ್ಕೊಡ್ತಾಯಿದ್ರು ಮನೆಗೆ. ಆಮೇಲೆ ನೈಟ್ 3 ಗಂಟೆಗೆ 4 ಗಂಟೆಗೆ ಹೋಯ್ತಾ ಇದ್ದ ಮನೆಯಿಂದ. ಆಮೇಲೆ ಆ ಸಂತು ಮನೆಗೆ ಅಮ್ಮನೂ ಹೋಯ್ತಾ ಇದ್ದು, ಡೈಲಿ ಹೋಯ್ತಾಯಿದ್ರು. ನಿಶಾಂತ್ ಅಂತ ಬರ್ತಾ ಇದ್ದ ಮನೆಗೆ. ಆಮೇಲೆ ಅಪ್ಪ ನೈಟ್ ಡ್ಯೂಟಿ ಮಾಡ್ತಾಯಿದ್ರು, ಮಂದಿ ರೂಮ್ ಬಾಗ್ಲು ಹಾಕ್ಕೊಡ್ತಾಯಿದ್ರು.
ಲವರ್ ಸಂತು ಬಂದೋಗ್ತಿದ್ದನಂತೆ ನಿಶಾಂತು. ಶಿವಶಿವ, ಲೀಲಾಳ ಪುರಾಣ ಕೇಳ್ತಿದ್ರೆ ತಲೇನೇ ತಿರುಗುವಂತಿದೆ. ಮೊದಲನೇ ಗಂಡನಿಗೆ ಕೈಕೊಟ್ಲಂತೆ, ಮಂಜುನಾಥನ ಜೊತೆ ಮದುವೆಯಾದ್ಲಂತೆ. ಈಗ ಪ್ರಿಯಕರನ ಜೊತೆ ಪರಾರಿಯಾದವಳಿಗೆ ಮತ್ತೊಬ್ಬನ ಸಂಘವೂ ಇತ್ತಂತೆ. ಇದನ್ನ ನಾವು ಹೇಳ್ತಿರೋದಲ್ಲ, ರಸಗುಲ್ಲ ಆಂಟಿ ಜೊತೆ 11 ವರ್ಷ ಸಂಸಾರ ಮಾಡಿದ್ದ ಗಂಡನೇ ಹೇಳ್ತಿರೋದು. ಸಂತುನ ಕಾಮಪುರಾಣದ ಮಧ್ಯೆ ಮತ್ತೊಬ್ಬನ ಕಹಾನಿಯೂ ತೆರ್ಕೊಳ್ತಿದೆ. ಸಂತು ಜೊತೆ ನಕ್ಷತ್ರ ಎಣಿಸ್ತಿದ್ದ ಲೀಲಾವತಿ ನಿಶಾಂತ ಅನ್ನೋನ ಜೊತೆಗೂ ಪೋಲಿಯಾಟ ಆಡ್ತಿದ್ದಳಂತೆ. ಮಗನೆದುರೇ ರೂಮ್ ಸೇರ್ಕೊಂಡು ಕಿಲಕಿಲಾ ಅಂತಿದ್ರಂತೆ. ಸಂಸಾರ ಅನ್ನೋದು ಜಸ್ಟ್ ಫಾರ್ ಟೈಮ್ ಪಾಸ್ ಅನ್ಸುತ್ತೆ. ಅವನು ಬಿಟ್ಟು ಇವನು, ಇವನು ಬಿಟ್ಟು ಇನ್ಯಾರು ಅನ್ನೋ ಹಾಗೆ ಗಲ್ಲಿ ಗಲ್ಲಿಯಲ್ಲೂ ಕಳ್ಳಾಟ ಆಡ್ತಿದ್ದವಳು ಗಂಡ ಮಕ್ಕಳ ಪಾಲಿಗೆ ವಿಲನ್ ಆಗಿದ್ದಂತೂ ಸುಳ್ಳಲ್ಲ. Adur Chandru, News18, Anekal.
ಎಲ್ಲ ಸರಿ ಇದ್ದಿದ್ರೆ ಇಷ್ಟೊತ್ತಿಗಾಗ್ಲೇ ಈ ಹೆಣ್ಣು ಮಗಳಿಗೆ ಮದುವೆ ಆಗಿರ್ಬೇಕಿತ್ತು. ಆದ್ರೆ ಮದುವೆಗೆ 18 ದಿನ ಇರುವಾಗ್ಲೇ ದುರಂತ ಅಂತ್ಯ ಕಂಡಿದ್ಲು. ಸುಂದರಿ ಸಾವಿನ ಬಗ್ಗೆ ಅನುಮಾನ ಹೇಳ್ತಿದ್ದಂತೆ ಸಮಾಧಿಯಾಗಿಯೋ ಕೆಲಸವಾಗಿದೆ.
ಮದುವೆಗೆ 18 ದಿನ ಆಗಿರೋವಾಗ್ಲೇ ನಿಗೂಢ ಸಾವು. ಅಂತ್ಯಕ್ರಿಯೆಯಾದ ಒಂದು ವಾರದ ನಂತರ ಸಮಾಧಿಯಾಗೆದ ಖಾಕಿ. ಕಣ್ಣಲ್ಲೇ ಮಾತನಾಡುವಂತ ಅಂದ, ತುಟಿಯಂಚಲ್ಲೇ ಕಿರುನಗೆ ಬೀರುವಂತಹ ಹಸನ್ಮುಖಿ ನೋಟ. ಮನೆಯವರ ಪಾಲಿನ ಮುದ್ದಿನ ಮಗಳಾಗಿದ್ದವಳು ಇದ್ದಕ್ಕಿದ್ದಂತೆ ಸಾವನ್ನಪ್ಪಿದ್ದಳು. ಅದು ಕೂಡ ಮದುವೆಗೆ ಇನ್ನು 18 ದಿನ ಬಾಕಿ ಇದೆ ಅನ್ನೋ ಟೈಮ್ನಲ್ಲೇ ನಿಗೂಢವಾಗಿ ಸಾವನ್ನಪ್ಪಿದ್ಲು. ತರಾತುರಿಯಲ್ಲಿ ಅಂತ್ಯಕ್ರಿಯೆಯನ್ನ ಮುಗಿಸಿದ ಹೆತ್ತವರು ಮಗಳ ಸಮಾಧಿಗೆ ಗೋರಿಯನ್ನು ಕಟ್ಟಿದ್ರು. ಆದ್ರೆ ಊರಲ್ಲಿ ಮಾತ್ರ ಈ ಹೆಣ್ಣು ಮಗಳ ಸಾವಿನ ಬಗ್ಗೆ ಹತ್ತಾರು ಸುದ್ದಿ ಹರಿದಾಡೋದಕ್ಕೆ ಶುರುವಾಗಿತ್ತು. ತಲೆಗೊಬ್ಬರಂತೆ ಗುಸುಗುಸು ಶುರು ಮಾಡಿದ್ರು. ಈ ವಿಷಯ ಪೊಲೀಸರ ಕಿವಿಗೆ ಬೀಳ್ತಿದ್ದಂತೆ ಸಮಾಧಿಯಾಗೆದು ಹೆಣ ಹೊರತೆಗೆದಿದ್ದಾರೆ. ಈ ಹೆಣ್ಣು ಮಗಳ ಹೆಸರು ಲಕ್ಷ್ಮೀ ಕುಮಾರಿ ಅಂತ. ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಬೊಮ್ಮಸಂದ್ರ ನಿವಾಸಿ. ಶ್ರೀನಿವಾಸಪುರ ತಾಲೂಕಿನಲ್ಲಿ ಬಿಕಾಂ ಓದ್ತಿದ್ದ ಲಕ್ಷ್ಮಿಯನ್ನ ಇತ್ತೀಚೆಗೆ ಕಾಲೇಜು ಬಿಡಿಸಿ ಮನೆಯಲ್ಲೇ ಇಟ್ಕೊಂಡಿದ್ರಂತೆ. ಇಷ್ಟೇ ಅಲ್ಲ, ಇದ್ದಕ್ಕಿದ್ದಂತೆ ಮದುವೆ ನಿಶ್ಚಯವನ್ನು ಮಾಡಿದ್ರು. ಗಣೇಶ ಹಬ್ಬದ ದಿನವೇ ಮಗಳ ಮದುವೆ ಮಾಡೋದಕ್ಕೆ ಮುಹೂರ್ತ ಕೂಡ ಫಿಕ್ಸ್ ಮಾಡಿದ್ರು. ಆದ್ರೆ ಚೆನ್ನಾಗಿಯೇ ಇದ್ದ ಲಕ್ಷ್ಮಿ ಆಗಸ್ಟ್ 9ನೇ ತಾರೀಕು ಸಾವಿನ ಮನೆ ಸೇರಿದ್ಲು. ಮಂಚದ ಮೇಲಿಂದ ಬಿದ್ದು ಗಂಭೀರವಾಗಿ ಗಾಯಗೊಂಡಿದ್ದಾಳೆ ಅಂತ ಲಕ್ಷ್ಮಿ ಹೆತ್ತವರು ಆಸ್ಪತ್ರೆಗೆ ಕರ್ಕೊಂಡು ಹೊರಟಿದ್ರು. ಆದ್ರೆ ದಾರಿ ಮಧ್ಯೆಯೇ ಸಾವನ್ನಪ್ಪಿದ್ರಿಂದ ಆವತ್ತೇ ಸಂಬಂಧಿಕರಿಗೆ ವಿಷಯ ಮುಟ್ಟಿಸಿ ಅಂತ್ಯಕ್ರಿಯೆಯನ್ನ ನೆರವೇರಿಸಿದ್ರು. ಇದು ಊರಲ್ಲಿ ಹತ್ತಾರು ಅನುಮಾನಕ್ಕೆ ಕಾರಣ ಆಗಿತ್ತು.
ನಮ್ಮ ಹುಡುಗಿ ಹಂಗೆ ಇದ್ಲು, ತುಂಬ ಒಳ್ಳೆಯವಳು ಆ ಹುಡುಗಿ. ಏನೋ ಹಂಗೆ ಅಂತ ಕೆಟ್ಟೋಳಲ್ಲ. ಏನೋ ಏನು ಬಂತೋ ಏನೋ ನಮ್ಗೆ ಗೊತ್ತಿಲ್ಲ.
ಯಾವಾಗ ಲಕ್ಷ್ಮಿ ಸಾವಿನ ಬಗ್ಗೆ ಗುಸುಗುಸು ಶುರುವಾಯಿತು. ಅನುಮಾನಾಸ್ಪದ ಸಾವು ಅಂತ ಕೇಸ್ ದಾಖಲಿಸಿಕೊಂಡ ಪೊಲೀಸರು ಶವವನ್ನ ಹೊರತೆಗೆದು ಮರಣೋತ್ತರ ಪರೀಕ್ಷೆ ನಡೆಸಿದ್ದಾರೆ. ಅಷ್ಟೇ ಅಲ್ಲ, ಎಫ್ಎಸ್ಎಲ್ ಪರೀಕ್ಷೆಗೂ ಮಾದರಿಯನ್ನ ರವಾನಿಸಿದ್ದು, ವರದಿ ಬಂದ ನಂತರ ಅಸಲಿ ಕಹಾನಿ ಗೊತ್ತಾಗಲಿದೆ. ಒಟ್ನಲ್ಲಿ ಬದುಕಿ ಬಾಳಬೇಕಿದ್ದ ಹೆಣ್ಮಗಳು ಇಷ್ಟು ಚಿಕ್ಕ ವಯಸ್ಸಲ್ಲಿ ಸಾವಿನ ಮನೆ ಸೇರಿದ್ದು ಮಾತ್ರ ದುರಂತ. ರಘುರಾಜ್, News18 Kolar.
ಆತ ಚಪಲ ಚನ್ನಿಗರಾಯ. ಹೆಣ್ಮಕ್ಳ ಹುಚ್ಚಿಗೆ ಬಿದ್ದವ ಆಂಟಿಯೊಬ್ಬಳ ನಂಬರ್ ತಗೊಂಡು ಡಿಂಗ್ ಡಾಂಗ್ ಆಗಿ ಹೋಗಿದ್ದ. ಖುಷಿಯಲ್ಲಿ ಮೈಮರೆತವನಿಗೆ honey trap gang big shock ಕೊಟ್ಟಿದೆ.
ಹೆಣ್ಣಿನ ಮೋಹ, ಹನಿ ಟ್ರಾಪ್ಗೆ ಸಿಲುಕಿದ ಭೂಪ. ಹುಡುಗಿ ಇದ್ದಾಳೆ ಬಾ ಅಂದ್ರು ಹಣ ಕಿತ್ಕೊಂಡು ಕಳಿಸಿದ್ರು. ಈಗೀಗೆಲ್ಲ ಹೆಣ್ಣಿನ ಮೋಹಕ್ಕೆ ಬಿದ್ದವರು ಉಳಿದ ಇತಿಹಾಸವೇ ಇಲ್ಲ ಬಿಡಿ. ಕ್ಷಣಿಕ ಸುಖಕ್ಕಾಗಿ ಬದುಕನ್ನೇ ಬರ್ಬಾದು ಮಾಡಿಕೊಂಡ ಅದೆಷ್ಟೋ ಜನರಿದ್ದಾರೆ. ಇದು ಕೂಡ ಇಂಥದ್ದೇ ಸ್ಟೋರಿ. ಪ್ರಾಯದ ಹುಡುಗಿಯ ಆಸೆಗೆ ಹೋದವ ಹನಿ ಗ್ಯಾಂಗ್ ಕೈಯಲ್ಲಿ ತಗಲಾಕೊಂಡು ನರಕವನ್ನೇ ನೋಡಿದ್ದ. ಬರೀ ಜೇಬಲ್ಲಿದ್ದ ಹಣ ಮಾತ್ರವಲ್ಲ, ಬ್ಯಾಂಕ್ ಅಕೌಂಟ್ನಲ್ಲಿದ್ದ ಹಣವನ್ನೂ ಗುಡಿಸಿ ಗುಂಡಾಂತರ ಮಾಡಿದ್ದಾರೆ. ಇವರೇ ನೋಡಿ ಹನಿ ಟ್ರಾಪ್ ಗ್ಯಾಂಗ್ನ ಮಹಾಶಯರು. ಈಕೆಯಂತೂ ಮಾತಲ್ಲೇ ಮಧುಚಂದ್ರ ತೋರಿಸ್ತಿದ್ದ ಸುಕೋಮಲೆ. ಇವರ ಮಾಯಾಂಗಿಣಿ ಆಟಕ್ಕೆ ಬಿದ್ದವನೇ ಕಾಸರಗೋಡು ಮೂಲದ ಸಂದೀಪ್. ಈತನೋ ಚಪಲ ಚನ್ನಿಗರಾಯ. ಇದನ್ನೇ ಬಂಡವಾಳ ಮಾಡಿಕೊಂಡ ಬೈಂದೂರಿನ ನಾವುಂದ ನಿವಾಸಿ ಸವಾದ್ ಹಾಗೂ ಸಂದೀಪ್ ತೆರೆಮರೆಯಲ್ಲಿ ಪಕ್ಕಾ ಪ್ಲಾನ್ ರೆಡಿ ಮಾಡಿದ್ರು. ಈಕೆ ಹೆಸರು ಆಸ್ಮಾ ಅಂತ. ನಿನಗೆ ಬೇಕಾದ ಹುಡುಗಿರನ್ನ ಅರೇಂಜ್ ಮಾಡ್ತಾಳೆ ಅಂತ ಫೋನ್ ನಂಬರ್ ಕೊಟ್ಟಿದ್ರು. ನಂಬರ್ ಸಿಕ್ಕಿದ್ದೇ ತಡ ಫೋನ್ ಮಾಡಿದ್ದ ಸಂದೀಪ ಎಲ್ಲಿಗೆ ಎಷ್ಟೊತ್ತಿಗೆ ಬರಬೇಕು ಅಂತ ತುದಿಗಾಲಲ್ಲಿ ನಿಂತಿದ್ದ. ಹೀಗಾಗಿಯೇ ಕುಂದಾಪುರದ ತನ್ನ ಮನೆಗೆ ಬರಹೇಳಿದವಳು ಅಲ್ಲೇ ಖೆಡ್ಡ ರೆಡಿ ಮಾಡಿದ್ದಾಳೆ. ಸಂದೀಪ ಕುಂದಾಪುರಕ್ಕೆ ಹೋಗೋ ಮೊದಲೇ ಹನಿಟ್ರಪ್ ಗ್ಯಾಂಗ್ ಕೂಡ ರೆಡಿಯಾಗಿ ಕೂತಿತ್ತು. ಕೇರಳದಿಂದ ಬಂದವ ಕಾಮದ ಹೊಳೆಯಲ್ಲಿ ಮೈಮರೆಯೋದಕ್ಕೆ ಶುರು ಮಾಡ್ತಿದ್ದಂತೆ ಖದೀಮರು ಎಂಟ್ರಿ ಕೊಟ್ಟಿದ್ರು. ಸಂದೀಪ್ನನ್ನ ಲಾಕ್ ಮಾಡಿಕೊಂಡು ಸಿಕ್ಕಷ್ಟು ಹಣ ಕಿತ್ಕೊಂಡಿದ್ದಾರೆ. ಜೇಬಲ್ಲಿದ್ದ 6,000 ಕಿತ್ಕೊಂಡಿದ್ದಲ್ಲದೆ ಎಟಿಎಂ ಮೂಲಕ 45,000 ಡ್ರಾ ಮಾಡಿಕೊಂಡಿದ್ರು. ನಂತರ ಫೋನ್ ಪೇ ಮೂಲಕವೂ 35,000 ಹಣ ಹಾಕಿಸ್ಕೊಂಡಿದ್ದಾರೆ. ನಂತರ ಯಾರ ಬಳಿಯೂ ಹೇಳದಂತೆ ಬೆದರಿಕೆ ಹಾಕಿದ್ದಾರೆ. ದಿಕ್ಕೆಟ್ಟ ಸಂದೀಪ್ ಸೀದಾ ಕುಂದಾಪುರ ಪೊಲೀಸ್ ಠಾಣೆಗೆ ಹೋಗಿ ದೂರು ಕೊಡ್ತಿದ್ದಂತೆ ಹನಿ ಟ್ರಾಪ್ ಗ್ಯಾಂಗನ್ನ ಖೆಡ್ಡಾಕ್ಕೆ ಕೆಡವಿದ್ದಾರೆ.
ಇವರು ನಾಲ್ಕು ಜನ, ಅವರೊಟ್ಟಿಗೆ ಸವಾದ್ ಮತ್ತೆ ಅಸ್ಮಾ.
ಇಷ್ಟು ಜನ ಆ ಮನೆಗೆ ಬಂದು ಅವರನ್ನು, ಈ ಸಂದೀಪ್ ಕುಮಾರನ್ನು ಕೂಡಾಕಿ ರಾಡಿಂದ ಹಲ್ಲೆ ಮಾಡಿ ಅವರಿಗೆ ಹೆದರಿಸಿ ಅವರನ್ನು ಕರ್ಕೊಂಡು ಹೋಗಿ ATM ಇಂದ 40,000 ರೂಪಾಯಿ ವಿಡ್ರಾ ಮಾಡಿಸಿದ್ದಾರೆ. ಅವ್ರ ಕೈಯಲ್ಲಿ 6,200 ರೂಪಾಯಿ ಕ್ಯಾಶ್ ತಗೊಂಡಿದ್ದಾರೆ. ವಿಕ್ಟಿಮ್ ನಿನ್ನೆ ರಾತ್ರಿ ನಮ್ಮ ಪೊಲೀಸ್ ಠಾಣೆಯಲ್ಲಿ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಟೀಮ್ಸ್ ಫಾರ್ಮ್ ಮಾಡಿ ಆರೋಪಿಗಳನ್ನು ವಶಕ್ಕೆ ತಗೊಂಡಿದ್ವಿ. ಎಲ್ಲ ಆರೋಪಿಗಳನ್ನು ಅರೆಸ್ಟ್ ಮಾಡಿದ್ವಿ.
ಒಟ್ನಲ್ಲಿ ಹೆಣ್ಣಿನ ಮೋಹಕ್ಕೆ ಬಿದ್ದರೆ ಏನಾಗುತ್ತೆ ಅನ್ನೋದಕ್ಕೆ ಇದೇ best example. Ganesh Saibarakatte, News18 Udupi.
ಧರ್ಮಸ್ಥಳದ ಬುರುಡೆ ಪ್ರಕರಣದಲ್ಲಿ ದಿನಕ್ಕೊಂದು ಬೆಳವಣಿಗೆಗಳು ಆಗ್ತಾನೇ ಇದೆ. ಧರ್ಮಸ್ಥಳದಿಂದ ಕೇರಳಕ್ಕೂ ಲಿಂಕ್ ಬೆಸೆದುಕೊಂಡಿದೆ. ಯೂಟ್ಯೂಬರ್ಗಳ ಹಿಂದೆ ಬಿದ್ದಿರುವಂತಹ ಎಸ್ಐಟಿ ಎಲ್ಲರ ಜನ್ಮ ಜಾಲಾಡ್ತಾ ಇದೆ.
ಧರ್ಮಸ್ಥಳದಲ್ಲಿ ಹೂತಿದ್ದ ಬುರುಡೆ ಪ್ರಕರಣದ ಕಿಚ್ಚು ಕೇರಳಕ್ಕೂ ವ್ಯಾಪಿಸಿದೆ. ಬುರುಡೆ ರಹಸ್ಯ ಕೆದಕ್ತಿರೋ ಎಸ್ಐಟಿ ಅಧಿಕಾರಿಗಳು ಕೇರಳದ ಯೂಟ್ಯೂಬರ್ ಜನ್ಮ ಜಾಲಾಡೋದಕ್ಕೆ ಮುಂದಾಗಿದ್ದಾರೆ. ಅದರಲ್ಲೂ ಬುರುಡೆ ಕೇಸ್ ಸುತ್ತ ಬರೀ ಯೂಟ್ಯೂಬರ್ಗಳ ಎನ್ಕ್ವೈರಿಯೇ ಜೋರಾಗ್ತಿದೆ. ಸಮೀರ್ ಮನೆಯಲ್ಲಿ ಬೆಳ್ತಂಗಡಿ ಪೊಲೀಸರು ಜಾಲಾಡಿದ್ದಾಯ್ತು. ಎಸ್ಐಟಿ ಅಧಿಕಾರಿಗಳು ಮೇಲಿಂದ ಮೇಲೆ ವಿಚಾರಣೆ ನಡೆಸಿದ್ದಾಯ್ತು. ನಂತರ ಯೂಟ್ಯೂಬರ್ ಅಭಿಷೇಕ್ಗೂ ಖಾಕಿ ಬಿಸಿ ತಟ್ಟಿದ್ದಾಯ್ತು. ಈಗ ಕೇರಳದ ಯೂಟ್ಯೂಬರ್ಗೆ ನೋಟಿಸ್ ಕೊಟ್ಟಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳ ಬೆನ್ನಲ್ಲೇ ಮಂಡ್ಯದ ಯೂಟ್ಯೂಬರ್ ಸುಮನ್ ಷಡ್ಯಂತ್ರದ ಫಂಡಿಂಗ್ ಕಹಾನಿ ಬಿಚ್ಚಿಟ್ಟಿದ್ದಾನೆ. ಕೇರಳದ ಯೂಟ್ಯೂಬರ್ಗೆ ಎಸ್ಐಟಿ ನೋಟಿಸ್. ಬುರುಡೆ ವಿಡಿಯೋವನ್ನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿದ್ದ ಕೇರಳದ ಯೂಟ್ಯೂಬರ್ ಮನಾಫ್ಗೆ ಸಂಕಷ್ಟ ಶುರುವಾಗಿದೆ. ಇದೇ ವಿಡಿಯೋವೇ ಈಗ ಮನಾಫ್ನ ಬುಡಕ್ಕೆ ಬಿಸಿ ನೀರು ಕಾಯಿಸುವಂತೆ ಮಾಡ್ತಿದೆ. ಬುರುಡೆ ಪ್ರಕರಣದ ಬಗ್ಗೆ ವಿಡಿಯೋ ಮಾಡಿದ್ದ ಮನಾಫ್ ಜುಲೈ 11ರಂದು ಬುರುಡೆ ವಿಡಿಯೋ ಮಾಡಿ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ್ದ. ಕಾಡಿನಿಂದ ಬುರುಡೆ ತಂದ ವಿಡಿಯೋ ಇದಾಗಿದ್ದು, ಮರಕ್ಕೆ ಸೀರೆ ಬಿಗಿದ ಸ್ಥಳದ ಪಕ್ಕದಲ್ಲೇ ಈ ಬುರುಡೆ ಸಿಕ್ಕಿತ್ತು. ಕತ್ತಿಯ ಮೂಲಕ ಬುರುಡೆ ಮೇಲೆತ್ತಿದ್ದ ವಿಡಿಯೋವನ್ನ ಯೂಟ್ಯೂಬ್ಗೆ ಹಾಕ್ತಿದ್ದಂತೆ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಜೊತೆಗೆ ಜಯಂತ್ ಮೂಲಕ ಈ ಬುರುಡೆ ಕಥೆ ಕೇರಳದಲ್ಲೂ ಸದ್ದು ಮಾಡಿತ್ತು. ಹೀಗಾಗಿ ಮನಾಫ್ ವಿಚಾರಣೆ ಮಾಡೋಕೆ ಎಸ್ಐಟಿ ನೋಟಿಸ್ ನೀಡಿದೆ. ಪ್ರಮೋಷನ್ಗೆ ಬಂದಿತ್ತಂತೆ ಫಂಡಿಂಗ್. ಧರ್ಮಸ್ಥಳ ಪ್ರಕರಣದ ಬಗ್ಗೆ ಹತ್ತಾರು ಸುದ್ದಿಗಳು ಹರಿದಾಡ್ತಿರೋ ಹೊತ್ತಲ್ಲೇ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಹೊರಬಿದ್ದಿದೆ. ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೆದಿದೆ ಅಂತ ಮಂಡ್ಯ ಮೂಲದ ಯೂಟ್ಯೂಬರ್ ಸುಮಂತ್ ಆರೋಪ ಮಾಡಿದ್ದಾರೆ. ಧರ್ಮಸ್ಥಳದ ವಿರುದ್ಧ ವಿಡಿಯೋ ಮಾಡಲು ಹೇಳಿದ್ರು, ಷಡ್ಯಂತ್ರಕ್ಕೆ ಪ್ರಮೋಷನ್ ಮಾಡಲು ಫಂಡಿಂಗ್ ಆಗಿದೆ. ಸಮೀರ್ ಚಂದನ್ ಗೌಡ ಹಾಗೂ ಅಭಿಷೇಕ್ಗೆ ಫಂಡಿಂಗ್ ಆಗಿದೆ ಅಂತ ಆರೋಪ ಮಾಡಿದ್ದಾರೆ.
ಫಂಡ್ ಕೊಡಿಸ್ತೀನಿ ನಿನಗೆ, ಸೌಜನ್ಯ ಪರ ಹಿಂಗೆ ಹೋರಾಟ ಮಾಡ್ತಾ ಇದ್ದೀವಿ, ಸೌಜನ್ಯ ಪರ ವಿಡಿಯೋ ಮಾಡಿದ್ರೆ ಫಂಡ್ ಕೊಡಿಸ್ತೀವಿ ಅಂತನ್ಬಿಟ್ಟು ಇದೇ ಚಂದನ್ ಗೌಡ ಒಪ್ಕೊಂಡಿದ್ದಾರೆ. ಹಿಂಗೆ ಹೇಳಿದ ನಾನು, ಯಾಕೆ ಕೊಡಿಸ್ತಾರೆ ಅನ್ನೋದೊಂದು ಕುತೂಹಲ ಇತ್ತು ಅಂತ. ಆ ಬೇರೆ ಆ ಹುಡುಗ ಅವತ್ತು ಹೆಸರು ಹೇಳಲ್ಲ, ಬಟ್ ಆ ಹುಡುಗ ಬೇರೆ ಯಾರೂ ಅಲ್ಲ, ಆ ಹುಡುಗ ಅಭಿನ್.
ಕೊನೆಗೂ ಬುರುಡೆ ಕೊಟ್ಟವರ ಹೆಸರು ರಿವೀಲ್. ಮಟ್ಟಣ್ಣನವರ್ ಕೊಟ್ಟಿದ್ದು ಅಂತ ಜಯಂತ್ ಹೇಳಿಕೆ. ಮಸುಕುದಾರಿ ಚಿನ್ನಯ್ಯನನ್ನ ಕರ್ಕೊಂಡು 5 ದಿನದ ಹಿಂದೆ ಎಸ್ಐಟಿ ಅಧಿಕಾರಿಗಳು ಜಯಂತ್ ವಾಸವಿದ್ದ ಬೆಂಗಳೂರಿನ ಮನೆಯನ್ನೆಲ್ಲ ಜಾಲಾಡಿದ್ರು. ಜಯಂತ್ ಚಿನ್ನಯ್ಯ ಮಟ್ಟಣ್ಣನವರ್ ಮೀಟಿಂಗ್ ಮಾಡಿದ್ದ ಜಾಗಗಳನ್ನು ಮಂಗಳವಾರ ಮಹಜರು ಮಾಡಿದ್ರು. ಇದೇ ಹೊತ್ತಲ್ಲಿ News18 ಜೊತೆ ಮಾತನಾಡಿದ್ದ ಜಯಂತ್, ಬುರುಡೆ ತಗೊಂಡು ಚಿನ್ನಯ್ಯನೇ ನನ್ನ ಹತ್ರ ಬಂದಿದ್ದ, ಆಮೇಲೆ ದೆಹಲಿಗೂ ಹೋಗಿದ್ವಿ ಅಂದಿದ್ರು. ಈಗ ಎಸ್ಐಟಿ ಅಧಿಕಾರಿಗಳು ಜಯಂತ್ರನ್ನ ಖಡಕ್ಕಾಗಿ ವಿಚಾರಣೆ ಮಾಡ್ತಿದ್ದಂತೆ ಬುರುಡೆ ಕೊಟ್ಟಿದ್ದು ಗಿರೀಶ್ ಮಟ್ಟಣ್ಣನವರ್, ಮಟ್ಟಣ್ಣನವರ್ ತಂದುಕೊಟ್ಟಿದ್ದು ಅಂತ ಎಸ್ಐಟಿ ಮುಂದೆ ಸತ್ಯ ಬಾಯ್ಬಿಟ್ಟಿದ್ದಾರೆ ಅನ್ನೋದು ಗೊತ್ತಾಗಿದೆ. ಇನ್ನು ಧರ್ಮಸ್ಥಳ ಬುರುಡೆ ಪ್ರಕರಣದಲ್ಲಿ ಗಿರೀಶ್ ಮಟ್ಟಣ್ಣನವರ್ ವಿಚಾರಣೆಗೆ ಹಾಜರಾಗಿದ್ರು. ಬೆಳ್ತಂಗಡಿಯ ಎಸ್ಐಟಿ ಕಚೇರಿಯಲ್ಲಿ ಎಸ್ಐಟಿ ಮುಖ್ಯಸ್ಥ ಪ್ರಣವ್ ಮೊಹಾಂತಿಯೇ ವಿಚಾರಣೆ ನಡೆಸಿದ್ದು ಬುರುಡೆ ಕೇಸಿನ ಕಂಪ್ಲೀಟ್ ಮಾಹಿತಿ ನೀಡಿದ್ದಾರೆ. ಇಷ್ಟೇ ಅಲ್ಲ, ಇನ್ನೊಬ್ಬ ಯೂಟ್ಯೂಬರ್ ಅಭಿಷೇಕ್ಗೆ ಮೇಲಿಂದ ಮೇಲೆ ಡ್ರಿಲ್ ಮಾಡ್ತಿದ್ದಾರೆ. ನಿನ್ನೆ ತಡರಾತ್ರಿವರೆಗೂ ವಿಚಾರಣೆ ನಡೆಸಿದ್ದ ಅಧಿಕಾರಿಗಳು ಇವತ್ತು ಕೂಡ ಡ್ರಿಲ್ ಮಾಡಿದ್ರು. ಈ ವೇಳೆ ವ್ಯೂಸ್ ಲೈಕ್ಗಾಗಿ ವಿಡಿಯೋ ಮಾಡಿದ್ದು, ನನಗೆ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್ ಹೇಳಿದಂತೆ ವಿಡಿಯೋ ಮಾಡಿದ್ದೇನೆ ಅಂತ ಎಸ್ಐಟಿ ಅಧಿಕಾರಿಗಳ ಮುಂದೆ ಕಣ್ಣೀರಿಟ್ಟಿದ್ದಾನಂತೆ. ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ಧರ್ಮಸ್ಥಳ ಪ್ರಕರಣದ ಕುರಿತು ಸೋನಿಯಾ ಗಾಂಧಿಗೆ ಮಹಿಳಾ ಸಂಘಟನೆಗಳ ಒಕ್ಕೂಟ ಪತ್ರ ಬರೆದಿದೆ. ಎಸ್ಐಟಿ ತನಿಖೆಯ ಬೆಳವಣಿಗೆ ಬಗ್ಗೆ ಆತಂಕ ವ್ಯಕ್ತಪಡಿಸಿದ್ದಾರೆ. ಇನ್ನು ಧರ್ಮಸ್ಥಳ ಪ್ರಕರಣವನ್ನ ಎನ್ಐಎಗೆ ವಹಿಸಬೇಕು ಅಂತ ಸ್ವಾಮೀಜಿಗಳು ಅಮಿತ್ ಶಾಗೆ ಮನವಿ ಮಾಡಿದ್ದಕ್ಕೆ ಸಿಎಂ ಸಿದ್ದರಾಮಯ್ಯ ಗರಂ ಆಗಿದ್ದಾರೆ. ನಾವು ಎಸ್ಐಟಿ ರಚನೆ ಮಾಡಿದ್ದೇವೆ, ಎನ್ಐಎನಲ್ಲಿರೋರು ಪೊಲೀಸರೇ, ಎಸ್ಐಟಿಯಲ್ಲಿರೋರು ಸಹ ಪೊಲೀಸರೇ ಅಂತ ಕಿಡಿಕಾರಿದ್ರು.
SIT ಮಾಡಿದ್ದೀವಿ, ಅವರು ಪೊಲೀಸ್ನವರೇ ಅಲ್ವಾ? ಎನ್ಐನಲ್ಲಿರೋರು ಯಾರು? ಅವರು ಪೊಲೀಸ್ನವರು.
ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಎಸ್ಐಟಿ ಕಸ್ಟಡಿ ನಾಳೆ ಅಂತ್ಯವಾಗಲಿದೆ. ಈಗಾಗಲೇ 2 ಬಾರಿ ತಮ್ಮ ವಶಕ್ಕೆ ಪಡೆದಿರೋದ್ರಿಂದ ನಾಳೆಯೂ ತಮ್ಮ ಕಸ್ಟಡಿಗೆ ಕೇಳೋದು ಅನುಮಾನ. ಹೀಗಾಗಿ ಇವತ್ತೇ ಮ್ಯಾರಥಾನ್ ಡ್ರಿಲ್ ಮಾಡಿದ್ದಾರೆ. ಒಟ್ನಲ್ಲಿ ಬುರುಡೆ ಪ್ರಕರಣ ದಿನಕ್ಕೊಂದು ಸ್ವರೂಪ ಪಡೆಯುತ್ತಿದ್ದು ಮುಂದೆ ಯಾವ ತಿರುವು ಪಡೆಯುತ್ತೆ ಅನ್ನೋದೇ ಕುತೂಹಲ. ಮಂಜುನಾಥ್ ಆರ್ಯ ಜೊತೆ ಕಿಶನ್ ಶೆಟ್ಟಿ, News18 Mangaluru.
ಅವರಿಬ್ಬರದ್ದು ಜಾತಿ ಮೀರಿದ ಪ್ರೀತಿ. ಹೆತ್ತವರ ವಿರೋಧದ ಮಧ್ಯೆಯೂ ಮಗಳು ಲವ್ ಮ್ಯಾರೇಜ್ ಆದ್ಲು ಅಂತ ಹೆಣ್ಣೆತ್ತವರು ಶತ್ರುಗಳಾಗಿದ್ದಾರಂತೆ. ನಮ್ಮ ಜೀವಕ್ಕೆ ಅಪಾಯ ಇದೆ ಅಂತ ಜೋಡಿ ಹಕ್ಕಿಗಳು ಕಣ್ಣೀರಿಡ್ತಿವೆ.
ಪ್ರೀತಿ ಅಂದ್ರೇನೆ ಹಾಗೆ, ಅಲಗಿನ ಕತ್ತಿ ಇದ್ದಂತೆ. ಮಕ್ಕಳ ಪ್ರೀತಿಗೆ ಹೆತ್ತವರು ಒಪ್ಕೊಂಡ್ರೆ ಬದುಕು ಅನ್ನೋದು ಸುಖ ಸಂಸಾರವಾಗುತ್ತೆ. ಅದೇ ಜಿದ್ದಿಗೆ ಬಿದ್ರೆ ಬದುಕು ಅನ್ನೋದು ನರಕವಾಗುತ್ತೆ. ಇವರಿಬ್ಬರ ಪಾಲಿಗೆ ಆಗಿರೋದು ಇದೆ. ಮಗಳ ಜಾತಿ ಮೀರಿದ ಪ್ರೀತಿಗೆ ಹೆಣ್ಣೆತ್ತವರೇ ವಿಲನ್ ಆಗಿದ್ದಾರೆ. ಜಾತಿ ಜಿದ್ದಿಗೆ ಬಿದ್ದವರು ರಕ್ತದ ಕೋಡಿ ಹರಿಸ್ತೀವಿ ಅಂತ ಹೊಂಚು ಹಾಕ್ತಿದ್ದಾರಂತೆ. ಹೀಗಾಗಿ ದಿಕ್ಕು ಕಾಣದಂತಾದ ಹುಡುಗನ ಮನೆಯವರು ಮನೆ ಬಿಟ್ಟು ಊರೂರು ತಿರುಗಾಡ್ತಿದ್ದಾರೆ. ಮಗಳ ಲವ್ ಮ್ಯಾರೇಜ್ ಹೆತ್ತವರಾದ್ರೂ ವಿಲನ್. ರಕ್ಷಣೆಗಾಗಿ ಊರೂರು ಅಲೆದಾಡ್ತಿದೆ ಜೋಡಿ. ಈಕೆ ಹೆಸರು ಸುಷ್ಮಿತಾ, ಈತ ಯತೀಶ್. ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ಮೂಲದ ಕಾತ್ರಿಕೆಹಾಳ್ ಗ್ರಾಮದ ಸುಷ್ಮಿತಾಗೆ ತೀರ್ಥಪುರ ಯತೀಶ್ ಮೇಲೆ ಮನಸ್ಸಾಗಿತ್ತು. ಒಂದು ವರ್ಷದಿಂದ ಜೀವಕ್ಕೆ ಜೀವ ಎನ್ನುವಂತೆ ಪ್ರೀತಿ ಮಾಡ್ತಿದ್ದರು. ಆದರೆ ಸುಷ್ಮಿತಾ ಮನೆಯಲ್ಲಿ ಮಗಳ ಪ್ರೀತಿಗೆ ಬಿಲ್ಕುಲ್ ಒಪ್ಪಿರಲಿಲ್ಲ. ಯಾಕಂದ್ರೆ ಹುಡುಗನದ್ದು ಅನ್ಯಜಾತಿ ಅಂತ ನಿಗಿನಿಗಿ ಕೆಂಡ ಕಾರ್ತಿದ್ರು. ಆದ್ರೆ ಒಬ್ಬರನ್ನೊಬ್ಬರು ಬಿಟ್ಟಿರೋದಕ್ಕಾಗದ ಜೋಡಿ ಸೆಪ್ಟೆಂಬರ್ 1ನೇ ತಾರೀಖು ದಾಬಸ್ಪೇಟೆ ಬಳಿಯ ದೇವಸ್ಥಾನದಲ್ಲಿ ಮದುವೆಯಾಗಿತ್ತು. ಈ ವಿಷಯ ಹೆಣ್ಣೆತ್ತವರಿಗೆ ಗೊತ್ತಾಗ್ತಿದ್ದಂತೆ ಮಗಳು ಕಿಡ್ನಾಪ್ ಆಗಿದ್ದಾಳೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ರು. ನಂತರ ಜೋಡಿ ಹಕ್ಕಿಗಳನ್ನ ಸ್ಟೇಷನ್ಗೆ ಕರೆಸಿದ್ದ ಪೊಲೀಸರು ಇಬ್ಬರ ನಿರ್ಧಾರ ಕೇಳಿದ್ರು. ಹುಡುಗಿ ಮಾತ್ರ ಹುಡುಗನನ್ನ ಬಿಟ್ಟಿರಲ್ಲ ಅಂತ ಪಟ್ಟು ಹಿಡಿದಿದ್ಲು. ಹೀಗಾಗಿ ಶೀಘ್ರದಲ್ಲೇ ರಿಜಿಸ್ಟರ್ ಮ್ಯಾರೇಜ್ ಮಾಡಿಕೊಳ್ಳುವಂತೇಳಿ ಹುಡುಗ ಹುಡುಗಿಯನ್ನ ಕಳಿಸಿಬಿಟ್ಟಿದ್ರು. ಇದರಿಂದ ಸಿಟ್ಟಿಗೆದ್ದ ಸುಷ್ಮಿತಾ ಮನೆಯವರು ಯತೀಶ್ ಹೆತ್ತವರಿಗೆ ಜೀವ ಬೆದರಿಕೆ ಹಾಕ್ತಿದ್ದಾರಂತೆ.
ನಿನ್ನೆ ಹೆಚ್ಚು 12 ಗಂಟೆ 1 ಗಂಟೆಯಿಂದ 5, 4, 4, 5 ಕಾರಲ್ಲಿ ಬೈಕ್ಗಳಲ್ಲಿ ಬಂದು ನಮ್ಮ ಆಸ್ತಿ ಪಾಸ್ತಿ ಕ್ಯಾಮರಾ ಪರವಾಗಿಲ್ಲ, ನಿಮ್ಗೆ ಬಿಡಲ್ಲ, ಹುಡುಗಿ ಕರ್ಕೊಂಡು ಹೋಗಿ ಹೋಗ್ತೀವಿ, ಹೊಡೆದು ರಿಜಿಸ್ಟರ್ ಆಗಿಲ್ವಲ್ಲ, ಅದರಿಂದ ನಿಮ್ಗೆ ನಮ್ಮ ಗತಿ ಕಾಣಿಸ್ತೀವಿ, ನಿನ್ನ ಬಿಡಿ ನಿಮ್ಮ ಅಪ್ಪ ಅಮ್ಮ ಫ್ಯಾಮಿಲಿ ಯಾರು ಸಿಕ್ಕರು ಯಾರನ್ನ ಸಾಯಿಸ್ತೀವಿ ಅಂತ ಹೆದರಿಸಿ ನಿನ್ನೆ ನೈಟೆಲ್ಲ ಫಾಲೋ ಮಾಡೋರೆ. ನೈಟೆಲ್ಲ ನಾವು ಅಲ್ಲಿ ಇಲ್ಲಿ ಬಿದ್ದು ಓಡಿ ನೈಟೆಲ್ಲ ಮೇನ್ ರೋಡಲ್ಲಿ ಹಿಂಗೆ ತುಮಕೂರಲ್ಲಿ ಹಾಲ್ಟ್ ಆಗಿ.
ಸೆಪ್ಟೆಂಬರ್ 3ನೇ ತಾರೀಖು ರಾತ್ರಿ ಹೊತ್ತಲ್ಲಿ ಯತೀಶ್ ಮನೆಗೆ ನುಗ್ಗಿದ್ದ 50ರಿಂದ 60 ಮಂದಿ ರಣಾಂಗಣ ಸೃಷ್ಟಿಸಿದ್ರಂತೆ. ಯತೀಶ್ ಹೆತ್ತವರನ್ನ ಕೊಲೆ ಮಾಡೋದಕ್ಕೂ ಹೊಂಚು ಹಾಕಿದ್ರಂತೆ. ಅವತ್ತು ತಲೆಮರೆಸಿಕೊಂಡವರು ಊರೂರು ಅಲೆದಾಡ್ತಿದ್ದಾರಂತೆ.
ಇಬ್ರು ಹೋಗಿ ಮದ್ವೆ ಆಗಿ ಬಂದಿದೀವಿ. ನಮ್ಮ ಮನೇಲಿ ಒಪ್ತಾ ಇಲ್ಲ. ನಮ್ಮ ಮನೇಲಿ ಒಪ್ತಿಲ್ದಕ್ಕೆ ನಾವಿಬ್ರು ಬೇರೆ ದೂರ ಇದ್ಬಿಡೋಣ ಅಂತ ದೂರ ಇದ್ದೀವಿ. ಹಂಗಾದ್ರೂ ನಮ್ಮ ಮನೇಲಿ ಬಿಡ್ತಾ ಇಲ್ಲ. ಎಲ್ಲೋದ್ರೂ ಹಿಂದೆ ಬರ್ತವ್ರೆ. ನನ್ನನ್ನ ಕರ್ಕೊಂಡು ಹೋಗ್ಬೇಕಂತೆ ಅವ್ರ ಮನೇಲಿ, ನಮ್ಮ ಮನೆಗೆ ಕರ್ಕೊಂಡು ಹೋಗ್ತಾರಂತೆ. ಇವ್ರನ್ನ ಏನ್ ಮಾಡ್ತಾರಂತ ಗೊತ್ತಿಲ್ಲ, ಜೀವ ಬೆದರಿಕೆ ಹಾಕ್ತಿದ್ದಾರೆ. ನೈಟ್ ಎಲ್ಲ ನಮ್ಮನ್ನ ಹುಡಿಕೊಂಡ್ ಬಂದ್ರು, ಇವ್ರನ್ನ ಹೊಡಿಯೋಣ, ನನ್ನ ಕರ್ಕೊಂಡು ಹೋಗೋಣ ಅಂತ ಹೇಳಿ.
ದಿಕ್ಕು ಕಾಣದಂತಾದ ಕುಟುಂಬ ಜಿಲ್ಲಾಡಳಿತದ ಮೊರೆ ಹೋಗಿದೆ. ನಮಗೆ ಜೀವ ರಕ್ಷಣೆ ನೀಡಿ ಅಂತ ಎಸ್ಪಿ ಅಶೋಕ್ ಕೆವಿ ಬಳಿ ಮನವಿ ಮಾಡಿದ್ದಾರೆ. ಒಟ್ನಲ್ಲಿ ಜಾತಿ ಮೀರಿ ಮದುವೆಯಾದ ಜೋಡಿ ಈಗ ಜೀವ ಭಯದಲ್ಲಿ ಓಡಾಡ್ತಿದ್ದು ಪೊಲೀಸರು ರಕ್ಷಣೆ ನೀಡ್ತಾರಾ ಕಾದು ನೋಡಬೇಕು. ವಿಠಲ್, News18 Tumakuru.
ಇನ್ನುಳಿದ ಪ್ರಮುಖ ಸುದ್ದಿಗಳನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ ಕನ್ನಡ ನಾಡಿ ಎಕ್ಸ್ಪ್ರೆಸ್ನಲ್ಲಿ. ಚಿನ್ನದಂಗಡಿಯಲ್ಲಿ ಕಿಲಾಡಿ ಆಂಟಿ ಕೈಚಳಕ, ಅಂಗಡಿ ಮಾಲೀಕನಿಗೆ ಯಾಮಾರಿಸಿ ಚಿನ್ನ ಕಳವು, ಕಿಲಾಡಿ ಲೇಡಿ ಬಂಧಿಸಿದ ಚಾಮರಾಜನಗರ ಪೊಲೀಸರು.
ಗ್ರಾಹಕರ ಸೋಗಿನಲ್ಲಿ ಬಂದು ಚಿನ್ನ ಕದ್ದು ಪರಾರಿ. ಸಿಸಿಟಿವಿಯಲ್ಲಿ ಕದೀಮನ ಕೈಚಳಕ ಸೆರೆ. ಕೋಲಾರದ ಮುಳಬಾಗಿಲು ನಗರದಲ್ಲಿ ಘಟನೆ. ಹಾಸನದಲ್ಲಿ ಅಕ್ರಮವಾಗಿ 660 ಚೀಲ ಪಡಿತರ ಅಕ್ಕಿ ದಾಸ್ತಾನು. ಗೋದಾಮಿನ ಮೇಲೆ ದಾಳಿ ಮಾಡಿ ಅಕ್ಕಿ ವಶ. ಸಕಲೇಶಪುರ ತಾಲೂಕಿನ ಜಮ್ಮನಹಳ್ಳಿಯಲ್ಲಿ ಅಕ್ಕಿ ಸೀಸ್.